ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ಇವತ್ತ RCB Punjab match ಮೊನ್ನೆ ಮೊನ್ನೆ ಆಗಿತ್ತು. RCB Punjab match ಬೆಂಗಳೂರದಾಗ ಮ್ಯಾಚ್ ಆಗಿತ್ತು. ತಮಗೆಲ್ಲ ಗೊತ್ತಿರುವಂಗ ಮ್ಯಾಚ್ ತಿಂಡಿಲೆ ಆಗಿ RCB match ಸೋತಿತ್ತು. ಮತ್ ಒಂದಿನ ಗ್ಯಾಪ್ ಕೊಟ್ಟು ಮತ್ತ ಇಟ್ಟಾರ, ಯಾಕಂದ್ರೆ ತಿಂಡಿ ಹೆಚ್ಚಾಗ್ಬೇಕಂತೇಳಿ. ಅಲ್ಲಿ ಸೋತೀವಿ, ಇನ್ನು ಮನಿಗೆ ಬಂದಿವಲ್ಲ, ಮನಿ ಹೊರಗೆ ದಾಟಿದ್ರೆ ನಮ್ಮದು ಲೆಕ್ಕ ಬ್ಯಾರೆ ಅಂತ ನಿಮಗೆ ಗೊತ್ತೇ ಇದ್ದಿದ್ದ ಮಾತೈತಿ. ಈಗ ಪಂಜಾಬ್ದಾಗ ಈಗ ಮಧ್ಯಾಹ್ನ ಚಾಲು ಆಕೈತೆ ಮ್ಯಾಚ. ಈಗ ಮೊನ್ನೆ ಸೋತಿವ್ ಕರೆ, ಅವನವನು ಅರ್ಧ IPL ಮುಗಿದು 7 ಮ್ಯಾಚ್ ಮುಗಿದು 7ರಾಗ 4 ಗೆದಿವ್ರೆ, 3 ಸೋತೀವಿ. 3 ಎಲ್ಲಿ ಸೋತೀವಿ? ಅಲ್ಲಿ ಬೆಂಗಳೂರದಾಗ ಸೋತೀವಿ. ಇನ್ನು ಉಳ್ದದ್ದಾಟ 4 ಏನೋ ಮ್ಯಾಚ್ ಉಳ್ದಾವ ಅಲ್ಲಿ ಬೆಂಗಳೂರದಾಗ. ಅವು ಒಟ್ಟು ಓಸು ಹೊಡೆದ್ರ ನಮ್ದು ಬಾಳೆ ಚಂದ. ಇಲ್ಲಿಕಂದ್ರ ಮತ್ತ ಇವ್ ರನ್ ರೇಟ ಪಾಯಿಂಟ ಅವ ಸೋಲ್ಬೇಕು ಇವ ಸೋಲ್ಬೇಕು ಅಂತೇಳಿ ಮತ್ತ ಲೆಕ್ಕಾಚಾರ ಮಾಡ್ಕೋತ ನಾವು ಕುಂದಿರ್ಬೇಕಾಕೈತಿ. ಇದು ನಮಗ ಸರಿ ಹೊಂದಂಗಿಲ್ಲ. ಅದಕ್ಕ ಇವತ್ತು ಮ್ಯಾಚ್ ಐತಿ ಪಂಜಾಬ್ಗೆ, ಹೊಡಿಬೇಕು, ಈಕರ್ಸ್ಬೇಕು ಅವಕ್ಕ. ಇನ್ನು ಮೊನ್ನಿನ ಮ್ಯಾಚ್ದಾಗ ಏನು ಫೇಲ್ ಆತು, ಮಳಿ ಬಂದಿತ್ತಲ್ಲಿ. ಆ ಮಳಿ ಬಂದಿದ್ದು ಒಂದು ಫೇಲ. ಮತ್ತು ಅದಕ್ಕಿಂತ ದೊಡ್ಡ ಫೇಲ್ ಏನಂದ್ರ 14 ಓವರಿಂದ ಮ್ಯಾಚ್ ಇತ್ತು. ನಮ್ಮ ಪ್ಲೇಯರ್ಗಳು ಬರಾನಾನೇ ಹೊಡ್ಯಾಕ ಚಾಲು ಮಾಡಿಬಿಟ್ಟು ದಡ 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 ವಿಕೆಟ್ ಹೋಗ್ಬಿಟ್ಟು ಮತ್ತೆ ಯಾರೂ ಆಡಾಕ್ ತಯಾರಿಲ್ರಿ. ಆ ಟಿಮ್ ಡೇವಿಡ ನಮ್ಮ RCB ಪಾಲಿಗೆ ದೇವ್ರ ಅನ್ ನೋಡ್ರಪ್ಪ. ಒಂದ್ 2-3 ಮ್ಯಾಚ್ ಹಿಂಗ ಎಲ್ಲಿ ಕಷ್ಟದ ಪರಿಸ್ಥಿತಿ ಇತ್ತು ನಮ್ದರ ಏನು ಟೀಮ, ಆ ಟೈಮ್ದಾಗ ಲಾಸ್ಟ್ ಮೂಮೆಂಟ್ದಾಗ ಬರ್ತಾನ, ಮತ್ತೆ ಇಕ್ಕರ್ಸ್ತಾನ ಬೆಂಕಿ ಬಬಲಾದಿ ಬ್ಯಾಟಿಂಗ. ಆ ಪ್ಲೇಯರ್ನ ನಡು ಆಡಿಸ್ಬೇಕು. ಈ ಲಿವಿಂಗ್ ಸ್ಟೋನ್ ಹೊರಗಿಟ್ರೆ ಭಾಳ ಚಂದ. ಯಾಕಂದ್ರ ಆ ವೆಸ್ಟ್ ಇಂಡೀಸ್ ಪ್ಲೇಯರ್ ತೊಗೊಂಡಾರ್ರಿಪ್ಪ. ಆ ಶಪಡ ಏನ ಮೋಸ್ಟ್ ಡೇಂಜರಸ್ ಪ್ಲೇಯರ್ಗಳು ಅವ್ರು ತೋರಿ ಹಾಕ್ರೆ ಅವನು ಒಯ್ದ ಅವನು ಹತ್ರ ಕಳ್ಸಿಬಿಡ್ಬೇಕು. ಮತ್ತೆ ಲಿವಿಂಗ್ ಸ್ಟೋನಿಗೆ ಏನ್ ಮಾಡ್ತಾರೆ, ಆಡ್ಲಿಕ್ಕಂದ್ರ ಬ್ಯಾಟಿಂಗ್ ಹತ್ತಲಿಲ್ಲ ಅಂದ್ರ ಸರಿಸಿ ಬಿಡ್ಬೇಕು. ಇನ್ನು 7 ಮ್ಯಾಚ್ ಆಗಿ ಅವ್ನು ಹೊಯ್ಕೊಳ್ಳೋ ನಾನಿತ್ತು. ನಾವು 7 ಮ್ಯಾಚ್ ಆದವ್ರಿಪ್ಪ ನಾವು ಒಯ್ದು ಇನ್ನ ಇವ್ನು ಅವ್ನು ಲಿವಿಂಗ್ ಸ್ಟೋನ್ ಆಡವಲ್ಲ. ಒಂದ್ ಏನೋ 50 ಹೊಡೆದ್ರ ಮುಗಿದೋಯ್ತು. ಬ್ಯಾಟಿಂಗ್ ಹತ್ತಬೇಕು, ಬ್ಯಾಟಿಂಗ್ ಹತ್ತಿದ್ರ ಅವನೊಂದು ಲೆಕ್ಕ ಬೇರೆ ಐತಿ. ಮತ್ತೆ ಬ್ಯಾಟಿಂಗ್ ಹತ್ತಲಿಲ್ಲ ಅಂದ್ರೆ ನಮ್ದು ಲೆಕ್ಕ ಬೇರೆ ಆಕೈತ್ರಿ. ಅದಕ್ಕ ಅವ್ನು ಹೊರಗೆ ಇಡ್ರಿ ಸಾಕು, 7 ಮ್ಯಾಚ್ ಚಾನ್ಸ್ ಕೊಟ್ರೆ ಸಾಕೇನ್. ಅವನು ಸರಿಸಿ ಆ ಯಾರೋ ನಮ್ಮ ಶಪಡನ್ ಹಾಕ್ರಿ, ಆ ಬೆತ್ತಲ ಅದಾರ ಒಟ್ಟು ಡೇಂಜರ್ ಸುಳಿ ಮಕ್ಕಳು ಅದಾರ ಇಲ್ಲ, ಅವ್ರು ತೊಗೊಂಡು ಹಾಕಿದ್ರ ನಮ್ದು ಮತ್ತೆ ಮಿಡಲ್ ಆರ್ಡರ್ ಇನ್ನೊಂದು ಸ್ವಲ್ಪ ಗಟ್ಟಿ ಆಕೈತಿ. ಮತ್ತೇನು ಟಿಮ್ ಡೇವಿಡ್ ಅಂತೂ ಲಾಸ್ಟ್ ಮೂಮೆಂಟ್ ಗಿಚ್ ಆಡ್ಲಾತಾರ. ಜಿತೇಶ್ ಶರ್ಮಾ ಅವರು ಬ್ಯಾಟಿಂಗ್ ಹತ್ತಬೇಕಾಗೈತಿ, ಯಾಕಂದ್ರೆ ನಡು ಮೊನ್ನೆ ಅವ್ರದ್ದು ಒಂದ್ 2-3 ಫೇಲ್ ಆಲಾತಾವ್. ಇನ್ನ ನಮ್ಮ ಪಟೇದಾರ ಬರ್ಲಾತಾರ, ಮತ್ತು ದಡ ದಡ ವಿಕೆಟ್ ಹೋಗೋಣ, ಅವರು 20-23 ರನ್ ಹೊಡೆದು ಔಟ್ ಆದ್ರು. ಸ್ಟಾರ್ಟಿಂಗ್ ಮೇನ್ ಏನು ಸಾಲ್ಟ, ಈ ಕಡೆ ನಮ್ಮ ಕಿಂಗ್ ಕೊಹ್ಲಿ ಇಬ್ಬರು ಏನ್ ಇವ್ನು ಅವನೇ ಒಂದು 8 ಓವರ್ 10 ಓವರ್ ನಿಂದಿರ್ತಾರಲ್ರಿ, ಮುಂದೆ 10 ಓವರ್ ಭಾಳ ಕೆಟ್ಟ ಆಡ್ತಾರ ನಮ್ಮ ಪ್ಲೇಯರ್ಗಳು. ಅವ್ರು ಏನು ಸ್ಟಾರ್ಟಿಂಗ್ ಆಡೋದು ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ನೋಡ್ಬೇಕು ಇವತ್ತು ಮಧ್ಯಾಹ್ನ ಚಾಲು ಆಕೈತಿ ಏನು ಎತ್ತ ಅನ್ನುವಂಥದ್ದು. ಅವ್ರದ್ದು ಬಾಲಿಂಗ್ ನೋಡೋಣ. ಪಂಜಾಬ್ದವ್ರದ್ದು ಮೊನ್ನೆ ಕಲ್ಕತ್ತಾ ಕೂಡ ಮಸ್ತ್ ಹಾಕಿದ್ರು, ಮತ್ತು RCB ಕೂಡ ಚಲೋ ಹಾಕಿದ್ರ ಕರೆ. ಹಂಗಂತೇಳಿ ನಾವೇನು ಬಿಟ್ಕೊಡೋ ಮಕ್ಕಳಲ್ಲ, ನಮ್ಮ ಬಾಲರ್ಗಳು ಅವ್ರಕ್ಕಿಂತ ಡೇಂಜರ್ ಅದ. ಆ ಅಂತ ಮ್ಯಾಚ್ದಾಗ 5 ವಿಕೆಟ್ ಹಾಕಿ ಕುತ್ತಿಗೆ ಮಠ ತೊಗೊಂಬಂದು ಮ್ಯಾಚ್ ಬಿಟ್ಟೇವು. ಕಡಿಮೆ ರನ್ ಹೊಡೆದಿವಿ ಅಂತೇಳಿ ನಾವೇನ ಸರಳ ಬಿಟ್ಟು ಕೊಡುವಂತ ಮಕ್ಕಳಲ್ಲ, ಯಾಕಂದ್ರೆ ನಮ್ಮ ಅಂತ ಪರಿ ಡೇಂಜರ್ ಪ್ಲೇಯರ್ಗಳು ಅದಾರ. ಆದ್ರೆ ಗಿಚ್ಚ ಬೌಲಿಂಗ್ ಹಾಕ್ಯಾರ ಹೆಜಲ್ವುಡ್, ಭುವನೇಶ್ವರ್ ಕುಮಾರ, ಯಶ್ ದಯಾಳ, ಸುಯಶ್ ಶರ್ಮಾ, ಇವ್ ಅವನಿಗೆ ಭಾಳ ಕೆಟ್ಟ ಪ್ಲೇಯರ್ಗಳದ. ಸ್ವಲ್ಪ ಕೃಣಾಲ ಪಾಂಡ್ಯ ಸ್ವಲ್ಪ ಫೇಲ್ ಆಲತ್ತದ ಪ್ಲೇಯರ್. ಯಾಕ ಅದು ಆ ಥರದ್ದು ಬರಾಕತ್ತಿಲ್ಲ. ನಮ್ಮ ಚಾಲ್ ಹೆಂಗಿದ್ದಲ್ಲ ಆ ಥರದ್ದು ಬರ್ಬೇಕು ವಿಕೆಟ್ಗಳು. ಅಂದ್ರೆ ನಮಗೆ ಯಾವಾಗ ವಿಕೆಟ್ ಬೇಕು ಅವಾಗ ವಿಕೆಟ್ ಬೇಕ್ರಿ. ಮತ್ತು ಅದಕ್ಕೆ ಅವ್ರ ತೊಗೊಂಡಿರ್ತಾರ. ಆ ಚಾಲ್ ನೋಡ್ರಿ ಅವ್ರ ಕಡೆ ಹೆಂಗ ಅವ್ನು 2 4 ವಿಕೆಟ್ ಹಿಂಗೆ ಹೊಡ್ಕೋತ ಹೊಂಟೈತಿ ಪ್ಲೇಯರ್. ಇರ್ಲಿ ಅವ್ರು ಅವ್ರವ್ರ ಸುದ್ದಿ ಅವ್ರ ಕಡೆ. ನಮ್ದು ಇವತ್ತು ಚಾಲು ಆಕೈತೆ ಮಧ್ಯಾಹ್ನ ಮ್ಯಾಚ ನೋಡೋಣ. ನೋಡ್ರಿ, ನಾವು 4 ನಂಬರ್ ಇದ್ದೀವಿ, ಈಗ 5 ನಂಬರ್ ಬಂದೀವಿ. ಈಗ ನಮ್ದು ರನ್ ರೇಟ್ ಈ 1 2 ಇವು ಬಿಟ್ಟು 3 4 ಏನು ಪಾಯಿಂಟ್ ಟೇಬಲ್ ಆಗದಾವ ಪ್ಲೇಯರ್ಗಳು, ಅಂದ್ರೆ ಟೀಮ್ಗಳೇನೋ ಅವತ್ತಕ್ಕಿಂತ ನಮ್ದು ಏನೋ ರನ್ ರೇಟ್ ಚಲೋ ಐತಿ, ಸೇಮ್ ಪಾಯಿಂಟ್ಗಳು ಅದಾವ. ಇವತ್ತು ನಾವು ಗೆದ್ದೇವು ಅಂದ್ರೆ ಮತ್ತೆ ಮ್ಯಾಗ. ಈಗ ನಾವೇನು ಭಾಳ ತೆಳಗಿಲ್ಲ, ಈಗ ಅವ್ರದಾರಲ್ಲ ತೆಳಗ, ಅಲ್ಲಿ ಹೊಲಿಗೆ ನಾವೇನಿಲ್ಲ, ಒಂದು ಒಂದು ಹವಾದಾಗ ಅದೀವಿ. ಇನ್ನು ಗೆಲ್ಬೇಕು. ನಮ್ದೇನಪ್ಪ ಅಂದ್ರೆ 1 ನಂಬರ್ 2 ನಂಬರ್ ಇರ್ಬೇಕು, ಅಂದ್ರೆ ಸೇಫ್ ಅದ. ಯಾಕಂದ್ರ ಒಂದು ಮ್ಯಾಚ್ ಸೋತೀವಿ ಅಂದ್ರೆ ಮುಂದೆ ಅವು ಏನಪ್ಪ ಇವು ಮ್ಯಾಚ್ ಇರ್ತಾವ, ಪ್ಲೇ ಆಫ್ ಮ್ಯಾಚ್, ಮತ್ತೊಂದು ಚಾನ್ಸ್ ಸಿಗ್ತೈತೆ ನಮ್ಗೆ ಏನೋ ಫೈನಲ್ಗೆ ಹೋಗ್ಲಾಕ. ಅದಕ್ಕೆ 1 ಅಥವಾ 2 ನಂಬರ್ದಾಗ ನಾವು ಇದ್ದೇವು ಅಂದ್ರೆ ನಾವು ಆರಾಮ್ ಸೇಫ್ ಆಗಿ ಹೋಗ್ಬೋದು. ಹೋದೇವು ಅಂದ್ರೆ ಹೊಡ್ಕೊಂಡ ಬಂದ್ಬಿಡೋದು. ಮತ್ತೆ ಅಲ್ಲಿ ಮಟ್ಟ ಹೋಗಿವ್ ಅಂದ್ರೆ ಮತ್ತೆ ಬಿಟ್ಟು ಬರೋ ಮಕ್ಕಳ ನಾವು ಅಲ್ಲ. ಇವತ್ತ 2 ಮ್ಯಾಚ್, ಒಂದು ನಮ್ದು RCB Punjab, ಅದಾದ್ಮೇಲೆ ಮುಂಬೈ ಚೆನ್ನೈ ಮ್ಯಾಚ್. ಈಗ ಆಲ್ರೆಡಿ ಮುಂಬೈ ಚೆನ್ನೈ ಒಂದು ಮ್ಯಾಚ್ ಆಗೈತಿ, ಚೆನ್ನೈದವ್ರು ಗೆದ್ದಾರ, ಮತ್ತೆ ಮುಂಬೈದವ್ರು ಸೋತಾರ. ಮುಂಬೈದವ್ರು ಸರಳ ಫಾರ್ಮಿಂಗ್ ಬರ್ಲಾತಾರ, ಅವರು ಸಣ್ಣ ಫಾರ್ಮಿಂಗ್ ಬರ್ಲಾತಾರ. ನೋಡ್ಬೇಕು ಇವತ್ತು ತಿಂಡಿ ಮ್ಯಾಚ್ ಅದ ಅದನ್ನು, ಮತ್ತು ಮುಂಬೈ ಚೆನ್ನೈ ಅದನ್ನು ತಿಂಡಿ ಮ್ಯಾಚ್ ಐತಿ. ನೋಡ್ಬೇಕು ಅವ್ರದ್ದು ಏನೇನು ಆಕೈತು ಏನು ಸುದ್ದಿ ಗೊತ್ತಿಲ್ಲ. ನಿನ್ನೆ ಒಂದು ಮ್ಯಾಚ್ ಆತ್ರಿ, ಯಾರ್ದು? ಈ ಲಕ್ನೋದವ್ರದ್ದು, ಇದು RR. ಈ RR ಅವರು ನಾವ್ ಹೆಂಗ 3 ಮ್ಯಾಚ್ ಸೋತೀವಿ ಅಲ್ಲಿ ಹೋಮ್ ಗ್ರೌಂಡ್ದಾಗ, ಅವ್ರು 2 ಮ್ಯಾಚ್ ಸೋತರು. ಈ RRದವರು ನಿನ್ನೆ ಗೆಲ್ಲುವಂತ ಅವನವನು ಮ್ಯಾಚ್ ರೀ. 14 ವರ್ಷದ ಹುಡುಗ ಓಪನರ್ ಆಡಕ್ಕೆ ಬಂದ. ನಾವೆಲ್ಲ 14 ವರ್ಷದಾಗ ನಾವು ಏನಿದ್ವಿ ಏನು ಗೊತ್ತಿಲ್ಲ ಕರೆ, 14 ವರ್ಷದ ರಾಜಸ್ಥಾನದಾಗ ಪ್ಲೇಯರ್ ಅದಾರ, ಅವ್ರ ಹೆಸರು ಗೊತ್ತಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಒಳ್ಳೆ ಬ್ಯಾಟಿಂಗ್ ಆಡಿದ್ರು ಪಾಪ. 30 ರನ್ ಜೈಸ್ವಾಲ್ ಅವರು ಸೇರಿ 80 ರನ್ ಪಾರ್ಟ್ನರ್ಶಿಪ್ ತೊಗೊಂಬಂದ್ರು. ಉಳ್ಕಿದ್ ಭಾಳ ಕಡಿಮೆ ಇತ್ತಲ್ಲ ರನ್. ಇವು ಗಡಬಡ ಮಾಡಿ ಏನಾಯ್ತು ಮ್ಯಾಚಿಗೆ ಲಾಸ್ಟಿಗೆ ಮಾತ್ರ ಖಜೀಲ್ ಮಾಡಿಬಿಟ್ರು ಅವನು ಮ್ಯಾಚ್ ಪೂರಾ ಖಜೀಲಿ ಆಗಿಬಿಡ್ತದ. ಎಲ್ಲಾರು ಏನು ಅನ್ಕೊಂಡ್ರು RR ಗೆದ್ರಿ ಮ್ಯಾಚ, ಎಲ್ಲಾರು ಹಂಗ ಅನ್ಕೊಂಡ್ಬಿಟ್ರು. ಕರೆ ಏನು ಮಾಡ್ತೀರಿ, ಖಜೀಲ್ ಮಾಡಿ ಲಕ್ನೋದವ್ರು ಗೆದ್ದು ಬಿಟ್ರಿ ಮ್ಯಾಚ್. ಏನು ಹೇಳಕ್ ಬರಂಗಿಲ್ಲ, ಭಾಳ ಕೆಟ್ಟ ಟೈಮ್ ಸುಮಾರು ರಾಜಸ್ಥಾನದವ್ರದ್ದು. ಈಗ ಅವರೇ ಗೆದ್ರು, ಲಕ್ನೋದವ್ರು ಗೆದ್ರು, ಅದಕ್ಕೆ ನಮ್ಕಿಂತ ಮ್ಯಾಗ ಬಂದಾರ ಅವ್ರು ಪಾಯಿಂಟ್ ಟೇಬಲ್ದಾಗ. ಇಲ್ಲ, ನಾವೇನ ಭಾಳ ತೆಳಗೇನಿಲ್ಲ, ಅಲ್ಲೇ ಒಂದು ಸ್ಟೆಪ್ ಹಿಂದೆ ಐತಿ. ಮತ್ತೆ ಇವತ್ತು ಹೊಡಿತಲ್ಲ ಮಧ್ಯಾಹ್ನ ಮತ್ತೆ ಇಕ್ಕರ್ಸೋದು, ಹೊಡೆಯೋದು, ಮತ್ತೆ ಮ್ಯಾಗ ಹೋಗೋದು. ಟಾಪ್ ಒಟ್ಟು ಟಾಪ್ದಾಗ ಇರ್ಬೇಕು ನಮ್ದು ಟೀಮ್. ಮಧ್ಯಾಹ್ನ ಮ್ಯಾಚ್ ಐತೆ, ಗೆಚ್ಚಿ ಗೆಲ್ಲಿ ಗೆಲ್ಲಿ ಮ್ಯಾಚ್ ನಮ್ದು RCB. ಇವತ್ತು ಹೊಡಿಬೇಕು, Virat Kohli ಹೊಡಿಬೇಕು, ಸಾಲ್ಟ್ ಹೊಡಿಬೇಕ ನಾವು ಒಯ್ದ. ಏನ್ ಯಾಕಲ್ಲಿ ಮ್ಯಾಚ್ ಮುಗಿಯನ ಮತ್ತೆ ಗಿಚ್ಚಿ ಗಿಲಿ ರಿವ್ಯೂ ಜೊತೆ ಮತ್ತೆ ಬರ್ತೇನಂತ್ರಿ. ಇಲ್ಲಿ ಮಟ್ಟ ನಮ್ಮ ವಿಡಿಯೋ ಯಾರು ನೋಡತ್ರಿ ಎಲ್ಲರೂ ಧನ್ಯವಾದಗಳು. ಮ್ಯಾಚ್ ಮುಗಿಯನ ಮತ್ತೆ ಸಿಗೋಣಂತ್ರಿ. ನಮಸ್ಕಾರ, ಜೈ RCB.